ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮ ಹರಕೆ ಒಂದು ಇದೆ ಸರ್, ನಮಗೆ ನಾಯಂಡಹಳ್ಳಿ ಸರ್ಕಲ್ ಹತ್ರ PS college ಎದುರುಗಡೆ ನಮಗೊಂದು ಹೊಸಕೆರೆಯಲ್ಲಿ ಇದರಲ್ಲಿ ನಮಗೆ ಜಮೀನನ್ನು ಕೊಟ್ಟಿದ್ದಾರೆ. ಅಂದರೆ ಅರ್ಧ ಎಕರೆ ಸರ್ಕಾರದಿಂದ ಅಲಾಟ್ ಆಗಿದ್ದು ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಇದ್ದ ಸಂದರ್ಭದಲ್ಲಿ ಅದರದ್ದು ನಾವು ಶಂಕುಸ್ಥಾಪನೆ ಮಾಡಿ ಅದನ್ನು ಭವನವನ್ನು ಶುರು ಮಾಡಲಿಕ್ಕೆ ಅಂತೇಳಿ ಪ್ರಾರಂಭ ಮಾಡುವಂಥ ಹೊತ್ತಿನಲ್ಲಿ ಏನೋ ಒಂದು ಲಿಟಿಗೇಷನ್ ಆಗಿ ಅದು ಇನ್ನೂ ಕೂಡ ನಿಮ್ಮನ್ನು ಪಾರ್ಟಿ ಮಾಡಿ ಏನೋ ಹಾಕಿದ್ದಾರೆ. ದಯವಿಟ್ಟು ಅದೊಂದು ಆದಷ್ಟು ಬೇಗ ನಿಮ್ಮ ಅವಧಿಯಲ್ಲಿ ತೆರವುಗೊಳಿಸ್ಕೊಡಿ. ಅಷ್ಟು ಆದರೆ ನಮ್ಗೆ ಅಷ್ಟರ ಮಟ್ಟಿಗೆ ಆ ಲೈಬ್ರರಿ ಸಾರಿ ನಮ್ಮ KUWJ ಭವನವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳಾದಂಥ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಅವರು ಉಪಾಧ್ಯಕ್ಷರಿದ್ದಾರೆ, ಮತ್ತು ಪುಂಡಲೀಕ್ ಬಾಳೋಜಿ ಅವರಿದ್ದಾರೆ, ಹಾಗೆ ನಿಂಗಪ್ಪ ಚಾವಡಿಯವರು, ಮತ್ತು ಸೋಮಣ್ಣ ಕೆರಗೋಡವರು, ಹಾಗೆ ವಿಶೇಷವಾಗಿ ನಮ್ಮ ಅತಿಥಿಯಾಗಿ ಇವತ್ತು ಈ ಲೈಬ್ರರಿಗೆ ಒಬ್ಬ ಸೀನಿಯರ್ ಮೋಸ್ಟ್ ಜರ್ನಲಿಸ್ಟು, ಸುದ್ದಿ ಮನೆಯಲ್ಲಿ ಅತ್ಯಂತ ಸೀನಿಯರ್ ಮೋಸ್ಟ್ ಇರುವಂಥ ಕನಕ ಮೂರ್ತಿಯವರು ಇಲ್ಲಿ ಬಂದಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ.
ಕಾರಣಕ್ಕೂ ಇತ್ತೀಚಿನ ದಿನಗಳಲ್ಲಿ ಲೈಬ್ರರಿಗಳನ್ನು ಮಾಡೋದು, ಅಲ್ಲಿ ಕೂತು ಓದುವಂಥದ್ದು ಸಿಸ್ಟಮ್ ಹೋಗಿದೆ. ಈಗ ಏನಿದ್ರು ಸ್ಕ್ರೋಲ್ ಮಾಡುವಂಥದ್ದು, ಸ್ಕ್ರೋಲ್ ಮಾಡ್ತಾ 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 ನಾವು ಅಲ್ಲಿ ಕೆಳಗೆ ಬೀಳ್ತೀವಿ, ಅದು ಮೇಲೆ ಹೋಗ್ತಾರೆ. ಪುಸ್ತಕ ತಿರುಗುತ್ತಾ ತಿರುಗುತ್ತಾ ನಾವು ಮೇಲೆ ಹೋಗ್ತೀವಿ, ಪುಸ್ತಕ ಮುಗೀತು. ಆದರೆ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ನಾವು ಕೆಳಗೆ ಬೀಳ್ತೀವಿ, ಸ್ಕ್ರೋಲ್ ಮಾತ್ರ ಮೇಲೆ ಹೋಗ್ತಾ ಇರ್ತದೆ. ಅಲ್ಲಿ ಇರುವಂಥ ತಪ್ಪು ಸಂದೇಶಗಳು, ತಪ್ಪು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಮಕ್ಕಳನ್ನ ದಾರಿ ತಪ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ತಪ್ತಾ ಇರುವಂಥದ್ದನ್ನು ನಾವು ನೋಡ್ತೀವಿ. ನನ್ನ ಪ್ರಕಾರ ಸುಮಾರು ಸರ್ವೆ ಆಗ್ಬೇಕೇನೋ ಗೊತ್ತಿಲ್ಲ, 60-70% ಸುಳ್ಳು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರ್ತವೆ. ಅದನ್ನೇ ಸತ್ಯ ಅಂತ ನಂಬಿಕೊಂಡು ಭ್ರಮೆಯಲ್ಲಿರುವಂಥದ್ದನ್ನು ನಾವು ನೋಡ್ತೀವಿ. ಆದರೆ ಇಂಥದ್ದೊಂದು ದೊಡ್ಡ ಲೈಬ್ರರಿಯನ್ನು ಮಾಡಿದ್ದೀರಿ, ನಿಜಕ್ಕೂ ಸಹ ಅದ್ಭುತ. ಈಗ ಡಿಜಿಟಲ್ ಯುಗ, ನೀವು ಇಂಥ ಲೈಬ್ರರಿ, ಈ ಲೈಬ್ರರಿಯನ್ನು ಡಿಜಿಟಲ್ ಲೈಬ್ರರಿಯನ್ನು ಮಾಡೋದಕ್ಕೆ, ಈ ಲೈಬ್ರರಿಯ ಡಿಜಿಟಲ್ ಲೈಬ್ರರಿಯನ್ನು ಮಾಡೋದಕ್ಕೆ ಕ್ರಮ ತಗೊಳ್ಳಿ. ಖಂಡಿತ ಅದು ಬಹಳಷ್ಟು ಜನರಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ರಾಜ್ಯ ಸರ್ಕಾರ ಈ ಲೈಬ್ರರಿಯನ್ನು, ಡಿಜಿಟಲ್ ಲೈಬ್ರರಿಯನ್ನು ಆಲ್ರೆಡಿ ಮಾಡಿದೆ. ಲಕ್ಷಾಂತರ ಬುಕ್ಕುಗಳು ಅದರಲ್ಲಿದೆ, ನಾವು ತಂದಿಡುವಂಥ ಅವಶ್ಯಕತೆಯೇ ಇಲ್ಲ. ಒಮ್ಮೆ ನೀವು ಕಂಪ್ಯೂಟರ್ಗಳನ್ನ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಅದು ಲಾಗಿನ್ ನಿಮಗೆ ಆರಾಮಾಗಿ ನಿಮ್ಮ ಸಂಘ ಅಂದರೆ ಕೊಟ್ಬಿಡ್ತಾರೆ. ಒಂದು ಲಾಗಿನ್ ಇದ್ದರೆ ನೀವು ಲಕ್ಷಾಂತರ ಬುಕ್ಕುಗಳನ್ನು ನಿಮ್ಮ ಲೈಬ್ರರಿಯಲ್ಲಿ ಇಟ್ಟ ಹಾಗೆ. ಲಕ್ಷಾಂತರ ಬುಕ್ ಇಡಬೇಕಂದ್ರೆ ಜಾಗನೇ ಸಾಲೋದಿಲ್ಲ, ಆದರೆ ಕಂಪ್ಯೂಟರ್ ಇದ್ದರೆ ಸಾಕು, ನಮಗೆ ಲಕ್ಷಾಂತರ ಬುಕ್ಕುಗಳನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ನಿಮ್ಮ ಕಾಲದಲ್ಲೇ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಜವಾಗ ಸಹ ಕಂದಾಯ ಭವನದಲ್ಲಿ ತಾವು ಇಲ್ಲಿರೋದು ನಮಗೂ ಸಹ ಶೋಭೆ. ಎಲ್ಲ ಪತ್ರಕರ್ತರು ಇಲ್ಲಿದ್ದು ನಮ್ಮ ಕಂದಾಯ ಭವನಕ್ಕೆ ಒಂದು ಶೋಭೆ ತಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಯಾವಾಗಲೂ ಇಲ್ಲೇ ಇರ್ತೀವಿ. ಈಗಂತೂ ಕಂದಾಯ ಭವನದಲ್ಲಿ ನಮ್ಮ ಅಕೌಂಟಲ್ಲಿ ಸಾಕಷ್ಟು ಹಣ ಇದೆ, ಏನು ತೊಂದರೆ ಇಲ್ಲ, ನಿರ್ವಹಣೆ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಆದ್ರೆ ನಮ್ಮವ್ರು ನಿರ್ವಹಣೆ ಮಾಡೋದು ಸ್ವಲ್ಪ, ಕೆಲಸ ಮಾಡೋದು ಸ್ವಲ್ಪ ಡಿಲೇ ಅಷ್ಟೇ. ಈಗ ಎಲ್ಲ ಸೋರ್ತಿತ್ತು, ಅವನ್ನೆಲ್ಲವನ್ನ ರಿಪೇರಿ ಮಾಡಿಸ್ತಾ ಇರುವಂತ ಕೆಲಸವನ್ನು ಮಾಡಿದ್ವಿ. ಸ್ಟೇರ್ ಕೇಸಿಗೆ ಒಂದು ಗ್ರಾನೈಟ್ಗಳನ್ನ ಹಾಕ್ಬೇಕಂತ ಅನ್ಕೊಂಡೆ. ಯಾಕಂದ್ರೆ ಅಲ್ಲೇ ಯಾರೋ ಇದಾಗ್ತಾರೆ, ಗುತ್ಕ ಹಾಕ್ತಾರೆ, ಉಗಿತಾರೆ, ಅಲ್ಲಿ ಓಡಾಡ್ಲಿಕ್ಕೆ ಆಗುತ್ತೆ. ಅದು ಹಾಕಿದ್ರೆ ಅಟ್ಲೀಸ್ಟ್ ನೀಟಾಗಿ ನೀರು ಬಿಟ್ಟು ತೊಳೆದು ಬಿಟ್ರೆ ನೀಟಾಗಿ ಹೋಗುತ್ತೆ ಅಂತ ಅದನ್ನೊಂದು ಮಾಡ್ಬೇಕಂತ ಅನ್ಕೊಂಡಿದ್ವಿ. ಹಾಗಾಗಿ ಕಂದಾಯ ಭವನ ಸುಧಾರಣೆ ಆಗ್ಬೇಕು. ಮುಂದ್ಗಡೆ ಒಂದ್ ಸ್ವಲ್ಪ ನೋಡೋದು ಚೆನ್ನಾಗಿ ಕಾಣ್ಬೇಕು. ಯಾಕಂದ್ರೆ ಅಲ್ಲೆಲ್ಲ ಕಸ ತಂದು ಎಸ್ತಿರ್ತಾರೆ. ಒಂದು ಗಾರ್ಡನ್ ಮಾಡ್ಸಿ ಅಂತ ಹೇಳಿದ್ದೀನಿ. ಅಟ್ಲೀಸ್ಟ್ ಆಫೀಸ್ ಎದುರಿಗೆ ಬರ್ತಾ ಇದ್ದಂಗೆ ಆಫೀಸಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಬರ್ಬೇಕು. ಅದೇ ಕಾರಣಕ್ಕೆ ನಮ್ಮ ಇಲ್ಲಿ ಕಂದಾಯ ಭವನದ ಎದುರಿಗೂ ಸಹ ಒಂದು ಸಣ್ಣ ಗಾರ್ಡನ್ ಮಾಡಿದ್ವಿ. ಇದನ್ನು ಸಹ ಒಂದು ಗಾರ್ಡನ್ ಮಾಡ್ಬೇಕು ಅಂತ ಹೇಳಿದ್ದೀನಿ. ನಿಮ್ದು ಏನಾದ್ರೂ ಕೆಲಸಗಳಿದ್ರೆ ನಾವು ಖಂಡಿತ ಅಟೆಂಡ್ ಮಾಡ್ತೀವಿ ಅಂತ ಹೇಳ್ತಾ, ಇದೊಂದು ಅದ್ಭುತ ಕೆಲಸ ಲೈಬ್ರರಿಯನ್ನು ಮಾಡುವಂಥದ್ದು, ಅದನ್ನು ನೀವು ಮಾಡಿದಿರಿ, ಅದನ್ನು ನನ್ನ ಕಡೆಯಿಂದ ಚಾಲನೆ ಕೊಡಿಸಿದಿರಿ, ನಿಜಕ್ಕೂ ಸಹ ಖುಷಿ ತಂದಿದೆ. ಹಾಗಾಗಿ ನೀವಂತೂ ಎಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತೀರಿ, ನಿಮ್ಮ ನೇತೃತ್ವದಲ್ಲಿ ನಿಮ್ಮ ಸಂಘ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತದೆ, ಸಮ್ಮೇಳನಗಳನ್ನ ಮಾಡ್ತಾ ಇರ್ತೀರಿ. ಲಾಸ್ಟ್ ಟೈಮ್ ಒಂದು ಸಮ್ಮೇಳನಕ್ಕೂ ಸಹ ಕರೆದಿದ್ರು, ಆದ್ರೆ ಬರ್ಲಿಕ್ಕಾಗ್ಲಿಲ್ಲ. ಆದ್ರೆ ನೆಕ್ಸ್ಟ್ ಸಮ್ಮೇಳನ ಆದಾಗ ನಾನು ಕರೀರಿ, ನಾನು ಅಧಿಕಾರಿಯಾಗಿ ಪತ್ರಕರ್ತರ ಜೊತೆಗೆ ಹೇಗಿರ್ಬೇಕು ಅಧಿಕಾರಿ ಅನ್ನೋದನ್ನ ಒಂದು ವಿಷಯ ಕೊಡಿ, ಮಂಡನೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಯಾಕೆಂದ್ರೆ ನಾನು ನೋಡಿದ್ದೀನಿ, ನಾನೆಲ್ಲ ಸರ್ವಿಸ್ ಸ್ಟಾರ್ಟ್ ಮಾಡಿದಾಗ ಆ ಪತ್ರಕರ್ತರ ಜೊತೆಗೆ ಎಷ್ಟು ಚೆನ್ನಾಗಿತ್ತು. ಈಗಲೂ ಅಷ್ಟೇ ಪತ್ರಕರ್ತರ ವಿಷಯದಲ್ಲಿ ನಾವು ಯಾವುದೇ ತಕರಾರಿಲ್ಲ. ನಮ್ದು ನಾವು ಅವ್ರೇನ್ ಮಾರ್ಗದರ್ಶನ ಮಾಡಿದ್ರೆ ಅದನ್ನ ಸರಿ ಮಾಡೋದು. ಇವತ್ತು ಅಷ್ಟೇ ಪೇಪರ್ ಓದಿದ್ರೆ ಫಸ್ಟ್ ಫೋಟೋ ತೆಗಿತೀನಿ, ಆ ಅಧಿಕಾರಿ ಕಳಿಸ್ಬಿಡ್ತೀನಿ, ಇಂಥದ್ದೊಂದು ವಿಷಯ ಬಂದಿದೆ, ಇದನ್ನ ವೆರಿಫೈ ಮಾಡಿ ನನಗೆ ಕಳಿಸ್ಬೇಕು ಅಂತ. ಇನ್ನು ನಮ್ಮ ವಾರ್ತಾ ಇಲಾಖೆ ಪಲ್ಲವಿಯವರು ಅಷ್ಟೇ, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ವಿಷಯಗಳನ್ನು ಪೇಪರ್ ಕಟಿಂಗ್ ಅನ್ನು ಕಟ್ ಮಾಡಿ ನಮಗೆ ಕಳಿಸ್ತಾರೆ. ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕಳಿಸಿ ಅಲ್ಲಿಂದ ರಿಪೋರ್ಟ್ ಅಂತ ತೆಗೆದುಕೊಂಡು ನಾವು ಮುಂದೆ ಹೋಗುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನೀವು ಹೇಳ್ತಾ ಇದ್ರು 300 ಎಕರೆ ಜಮೀನನ್ನ ಸರ್ಕಾರಕ್ಕೆ ಉಳಿಸಿದೀವಿ ಅಂತ, ಅದು ದೊಡ್ಡ ಕೆಲಸನೇ ಖಂಡಿತ. ಯಾರು ಸಹ ಬಡವರು ಯಾರು ಒಂದ್ 30-40 ಸೈಟು ತಗೊಳಕ್ ಆಗೋದಿಲ್ಲ, ಎನ್ಕ್ರೋಚ್ ಮಾಡಕ್ ಎಲ್ಲಿಂದ ಆಗ್ತದೆ? ಯಾರು ಪ್ರಭಾವಿಗಳಿದ್ದಾರೋ ಅವರೇ ಜಮೀನ್ ಇಟ್ಕೊಂಡು ಅವರಿಂದ ಕಿತ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ಕೆಲಸ. ಅದು 300 ಎಕರೆ ತೆಗೆದುಕೊಂಡಿದ್ವಿ. ನನ್ನ ಪ್ರಕಾರ ಅದು ಮಾರುಕಟ್ಟೆ ವ್ಯಾಲ್ಯೂ ಮಾಡಿದ್ರೆ, ಸೈಟ್ ಲೆಕ್ಕಕ್ಕೆ ಮಾರುಕಟ್ಟೆ ವ್ಯಾಲ್ಯೂ ಮಾಡಿದ್ರೆ ಖಂಡಿತ ಅದು 10,000 ಕೋಟಿ ಪ್ರಾಪರ್ಟಿ ಸರ್ಕಾರಕ್ಕೆ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ಮೇಲೆ ಈಗ ದೊಡ್ಡ ದೊಡ್ಡವ್ರ ವಿರುದ್ಧ ಫೈಟ್ ಮಾಡ್ತಾ ಇದ್ದೀವಿ. ಈಗ ಯಾರ್ಯಾರು 10 ಎಕರೆ ತಿಂದಿದ್ದಾರೆ, 20 ಎಕರೆ ತಿಂದಿದ್ದಾರೆ, 30 ಎಕರೆ ತಿಂದಿದ್ದಾರೆ, ಅವುಗಳನ್ನ ಫೇಕ್ ಡಾಕ್ಯುಮೆಂಟ್ನೆಲ್ಲ ತೆಗೆದು ಕೋರ್ಟಲ್ಲೆಲ್ಲ ಫೈಟ್ ಮಾಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ವಿಷಯಗಳನ್ನ ಈಗ ತೆಗೆದುಕೊಂಡಿದ್ದೀವಿ. ಇನ್ನು ಸ್ವಲ್ಪ ದಿವಸದಲ್ಲಿ ದೊಡ್ಡ ದೊಡ್ಡ ರಿಸಲ್ಟ್ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ದೊಡ್ಡ ದೊಡ್ಡವ್ರು ಯಾರು ನುಂಗಿದ್ದಾರೆ, ದೊಡ್ಡ ಎಕ್ಸ್ಟೆಂಟ್ 10 ಎಕರೆ 20 ಎಕರೆ ಅವೆಲ್ಲ ಒಂದೊಂದು ಪ್ರಾಪರ್ಟಿ ವ್ಯಾಲ್ಯೂನೇ 100 ಕೋಟಿ, 150 ಕೋಟಿ, 200 ಕೋಟಿ ಆಗುವಂತ ಪ್ರಾಪರ್ಟಿಗಳಿಗೆ ಕೈ ಹಾಕಿದ್ವಿ. ದೊಡ್ಡ ಕೇಸ್ಗಳಿಗೆ ದೊಡ್ಡ ದೊಡ್ಡ ವಕೀಲರನ್ನೇ ಇಟ್ಟಿದ್ವಿ. ಗೌರ್ಮೆಂಟ್ ಇಂದ ನಾರ್ಮಲ್ ಆಗಿ ನೋಡ್ತೀವಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡಕ್ ಬರ್ದಿರುವಂತ ವಕೀಲರು ಇಟ್ಟಿರ್ತೀವಿ, ನಮ್ಮ ಕೇಸ್ ಸೋತ್ ಬಿಡ್ತೀವಿ. ಆದ್ರೆ ಈಗ ದೊಡ್ಡ ದೊಡ್ಡ ವಕೀಲರನ್ನು ಸುಪ್ರೀಂ ಕೋರ್ಟ್ ವರೆಗೂ ನೇಮಕ ಮಾಡ್ತಾರೆ. ನಮ್ಮ ಕಂದಾಯ ಸಚಿವರ ನೇತೃತ್ವದಲ್ಲಿ ಈ ಕೆಲಸವನ್ನು ನಾವೆಲ್ಲರೂ ಸಹ ಮಾಡ್ತಾ ಇದ್ವಿ. ಬೆಂಗಳೂರಿನಲ್ಲಿ ಒಂದಿಷ್ಟು ಕೆಲಸ, ಸರ್ಕಾರಿ ಜಮೀನು ಉಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ನಿಮ್ಗೂ ಅಷ್ಟೇ ಸಾಕಷ್ಟು ಸುದ್ದಿಗಳು ನಿಮಗೆ ಫಸ್ಟ್ ಬರ್ತದೆ. ಬಂದಂತ ಸಂದರ್ಭದಲ್ಲಿ ನಮಗೆ ಗೊತ್ತಾದ್ರೆ ಸಾಕು, ನಾವು ಅಲ್ಲಿರ್ತೀವಿ. ಮೊದಲೆಲ್ಲ ಏನ್ ಮಾಡ್ತಿದ್ರು, ನಾನು ಸ್ಟಾರ್ಟಿಂಗ್ ಬಂದಾಗ ಒಂದಿಷ್ಟು ಜನ ಕಂಪ್ಲೇಂಟ್ ಕೊಡ್ತಿದ್ರು. ಕಂಪ್ಲೇಂಟ್ ಕೊಟ್ಟ ತಕ್ಷಣ DC complaint ಕೊಟ್ಟಿದ್ದೀನಿ ಅಂತ ಅಲ್ಲಿ ಹೋಗಿ ವ್ಯವಹಾರ ಮಾಡ್ಕೋತೀನಿ. ಈಗ ಕಂಪ್ಲೇಂಟ್ ಕೊಟ್ರೆ ನಾನೇ ಹೋಗ್ಬಿಡ್ತೀನಿ. ಹಾಗಾಗಿ ಕಂಪ್ಲೇಂಟ್ ಕೊಡೋರ ಸಂಖ್ಯೆ ಕಡಿಮೆ ಆಗಿದೆ, ವ್ಯವಹಾರ ಆಗೋದಿಲ್ಲ, ಕಂಪ್ಲೇಂಟೇ ಇಲ್ಲ. ಈಗ ನಾನೇ ಹುಡುಕ್ಬೇಕು, ಈಗ ನಾನೇ ಹುಡುಕ್ತಾ ಇದ್ದೀನಿ ಎಲ್ಲೆಲ್ಲಿ ಇದ್ದಾವೆ. ಹಾಗಾಗಿ ಈ ತರದೊಂದಿಷ್ಟು ಕೆಲಸಗಳನ್ನು ಮಾಡ್ಲಿಕ್ಕೆ ಸರ್ಕಾರ ನನಗೆ ಹುಡುಕಿ ಇಲ್ಲಿಗೆ ಒಂದು ಜಿಲ್ಲಾಧಿಕಾರಿ ಮಾಡಿ ಇನ್ನು ಕಳೆದ್ರೆ ಒಂದು ವರ್ಷ ಈ ಸಾರ್ಥಕ ಸರ್ವಿಸಿಗೆ ಒಂದು ವರ್ಷ ಆಗ್ತಾ ಇದೆ. ಖಂಡಿತ ನಿಜವಾಗ್ಲೂ ಸಹ ಸರ್ಕಾರ ಏನು ಅದೇ ಉದ್ದೇಶಕ್ಕೆ ನಮ್ಮನ್ನು ಹುಡುಕಿ ಹಾಕಿದ್ರೆ ಅದನ್ನು ಮಾಡಿದ್ವಿ. ಇನ್ನೂ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, 4000 ಕೇಸ್ಗಳು ಸರ್ಕಾರದ ವಿರುದ್ಧ ಆದೇಶ ಆಗಿದ್ದು ಪೆಂಡಿಂಗ್ ಇತ್ತು, ಸುಮ್ಮನೆ ಗಾಡ್ರೇಜ್ ಅಲ್ಲಿ ಇಲ್ಲಿ ತುಂಬಿಟ್ಟಿದೆ. ಅಷ್ಟು 4000 ಕೇಸ್ಗಳನ್ನ ಡಿಸ್ಪೋಸ್ ಮಾಡಿ, ಅಷ್ಟು ಆ ಕೇಸ್ಗಳನ್ನ ಎಲ್ಲವನ್ನು, ಅದು 4000 ಹೈಕೋರ್ಟ್ ಕೇಸ್ಗಳು, ಆ ಕೇಸ್ಗಳನ್ನ ತೆಗೆದು ಆ ಕೇಸ್ಗಳನ್ನ ಸರ್ಕಾರದ ಪರವಾಗಿ ಆಗಿದ್ರೆ ಆ ಜಮೀನನ್ನ ನಮ್ಗೆ ತೆಗೆದುಕೊಳ್ಳುವಂಥದ್ದು, ಸರ್ಕಾರದ ವಿರುದ್ಧ ಆಗಿದ್ರೆ ಅದನ್ನೆಲ್ಲ ಅಪೀಲ್ ಮಾಡಿದ್ವಿ, ಹೈಯರ್ ಕೋರ್ಟ್ ಅಲ್ಲಿ ಅಪೀಲ್ ಮಾಡಿದ್ವಿ. ಇನ್ನೊಂದಿಷ್ಟು ಕೇಸ್ಗಳನ್ನ ನಿಮ್ಮ ಅಂತ ಡಿಸೈಡ್ ಮಾಡಿ ಅಂತಂದ್ರೆ ಹಿಂಬರ ಕೊಟ್ಟಿದ್ದೀವಿ ನಾವು, ಇದು ಬರೋದಿಲ್ಲಪ್ಪ, ನಿಮಗೆ ಮಾಡಕ್ಕಾಗಲ್ಲ, ಆಗೋದಿಲ್ಲ ಅಂತ. ಈ ತರ 4000 ಕೇಸ್ಗಳನ್ನ ಸುಮಾರು 10 ವರ್ಷಗಳಿಂದ ಪೆಂಡಿಂಗ್ ಇರುವಂತವನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತಿಗೆ ಈ ವಾರ ಏನಾದ್ರು ಜಡ್ಜ್ಮೆಂಟ್ಗಳು ಬಂದ್ರೆ ಈ ವಾರನೇ ನಾವು ಅದನ್ನ ಡಿಸಿಷನ್ ತೆಗೆದುಕೊಳ್ಳುವಂತ ಸಿಸ್ಟಮ್ ಅನ್ನ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಜಾರಿಗೆ ತಂದಿವಿ. ಅದು ಇಡೀ ರಾಜ್ಯಾದ್ಯಂತ ನಡೀತದೆ. ಯಾಕೆಂದ್ರೆ ಅರ್ಧ ಕೇಸ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ರೆ ಇನ್ನು ಅರ್ಧ ಕೇಸ್ ಬೆಂಗಳೂರು ನಗರ ಜಿಲ್ಲೆ. ಹಾಗಾಗಿ ನಾವು ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ಆಗುತ್ತೆ. ಹಾಗಾಗಿ ಈ ತರದೆಲ್ಲ ಒಂದಿಷ್ಟು ಕೆಲಸಗಳನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಖಂಡಿತ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೋರ್ತಾ ಇಂಥದ್ದೊಂದು ಕೆಲಸಗಳನ್ನ ನೀವು ನಿಮ್ ಜಾಗದ ಬಗ್ಗೆ ಹೇಳಿದಿರಿ, ನಾನು ನಿಮ್ ಜಾಗಕ್ಕೆ ವಿಸಿಟ್ ಮಾಡಿದ್ದೀನಿ. ಯಾಕೆಂದ್ರೆ ನಮ್ಮ ಮನೇನೂ ಅಲ್ಲೇ ಬರ್ಬೇಕು. ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಜಿಲ್ಲೆಯಲ್ಲೂ ಬಂಗ್ಲಾ ಇದೆ, ಮನೆ ಇದೆ, ನಮಗಿಲ್ಲ. ಹಾಗಾಗಿ ಅಲ್ಲಿ RC office ಬರಬೇಕು, RC ಮನೆ ಬರಬೇಕು, DC ಮನೆ ಬರಬೇಕು, CEO ಮನೆ ಬರಬೇಕು, ನಿಮ್ ಬಿಲ್ಡಿಂಗ್ ಬರಬೇಕು. ಆ ಕೇಸನ್ನ ಈಗ ಪುಷ್ ಮಾಡ್ತಾ ಇದ್ವಿ. ಈಗ ಆಲ್ರೆಡಿ ಕೇಸನ್ನ ಅಡ್ವಾನ್ಸ್ ಮೀಟಿಂಗ್ ಹಾಕೊಂಡಿದ್ವಿ. ಅದನ್ನ ಡಿಸ್ಪೋಸ್ ಮಾಡಿ ನಿಮ್ಮ ಭವನ ನಮ್ಮ ಮನೆ ಎಲ್ಲವೂ ಒಟ್ಟೊಟ್ಟಿಗೆ ಬರಬೇಕು ಅನ್ನೋದು ನಮ್ಮ ಆಶೆ ಆಗಿದೆ. ಹಾಗಾಗಿ ಆ ಜಾಗವನ್ನು ಸಹ ನಾನು ವಿಸಿಟ್ ಮಾಡಿದ್ದೀನಿ, ಎಲ್ಲ ದಾಖಲೆಗಳನ್ನ ವೆರಿಫೈ ಮಾಡಿದ್ದೀನಿ. ಕೋರ್ಟಿಗೆ ಏನು ದಾಖಲೆಗಳು ಸಬ್ಮಿಟ್ ಮಾಡಬೇಕು ಆ ಕೆಲಸವನ್ನು ನಾವು ಆಲ್ರೆಡಿ ಮಾಡಿದ್ದೀವಿ. ನೀವು ಸಹ ಕೇಸಲ್ಲಿ ಪಾರ್ಟಿ ಇದ್ದೀರಿ, ನಿಮ್ಮ ವಕೀಲರಿಗೂ ಹೇಳಿ ಅದನ್ನ ಏನು ಸ್ಟೇಟ್ಮೆಂಟ್ ಎಲ್ಲ ಹಾಕ್ಬೇಕು ಅದನ್ನ ಹಾಕಿದ್ರೆ ಆ ಕೇಸ್ ಅದು ಯಾವುದೇ ಕಾರಣಕ್ಕೂ ಅವ್ರಿಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಬಿ ಖರಾಬ್ ಬಂಡೆ ಇರುವಂತ ಬಿ ಖರಾಬ್ ಜಾಗ ಪ್ರೈವೇಟ್ ನಲ್ಲಿ ಬರಕ್ ಸಾಧ್ಯನೇ ಇಲ್ಲ. ಸುಮ್ಮನೆ ಸುಳ್ಳು ಕೇಸ್ ಹಾಕೊಂಡಿದ್ದಾರೆ. ಆದ್ರೆ ಕೋರ್ಟಲ್ಲಿ ನಾವು ಬೇಗ ಪುಷ್ ಮಾಡಿಲ್ಲ ಅಷ್ಟೇ, ಹಾಗೆ ಪೆಂಡಿಂಗ್ ಇತ್ತು. ಈಗ ಅದನ್ನ ಒಂದು ದಾರಿಗೆ ತರ್ತಾ ಇದ್ರೆ ಖಂಡಿತ ಅದು ಜಮೀನು ನಿಮಗೆ ಸಿಗ್ತದೆ ಮತ್ತು ನಮಗೂ ಸಿಗ್ತದೆ ಅಂತ ನಾವು ಅನ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಈ ಲೈಬ್ರರಿ ಉದ್ಘಾಟನೆ ಖುಷಿ ತಂದಿದೆ. ಇವತ್ತು ನಾನು ಹೇಳ್ತೇನೆ, ಇವತ್ತಿಗೂ 10 ಪೇಜ್ ಆದ್ರೂ ಓದ್ಲಿಲ್ಲ ಅಂದ್ರೆ ನನಗೆ ನಿದ್ರೆ ಬರೋದಿಲ್ಲ. ಎಷ್ಟೇ ಕಷ್ಟಪಟ್ಟು ಹೋದ್ರು ಸಹ ಮನೆಗೆ ಹೋದ್ಮೇಲೆ ಊಟ ಆದ್ಮೇಲೆ ಮಲಗೋಕ್ಕಿಂತ ಮೊದಲು ಒಂದು 10 ಪೇಜ್ ಆದ್ರೂ ಓದ್ಬೇಕು. ನನಗೆ ಓದೋ ಅಭ್ಯಾಸ ಈಗಲೂ ಸಹ ಇಟ್ಕೊಂಡಿದ್ದೀನಿ. ಮನೆಯಲ್ಲಿ ನನಗೆ ಬೇಕಾದಂಥ ಬುಕ್ಗಳು ಒಂದು ಲೈಬ್ರರಿ ಇಟ್ಕೊಂಡಿದ್ದೀನಿ. ಓದಾದ ತಕ್ಷಣ ಮತ್ತೆ ಬುಕ್ಗಳನ್ನು ಖರೀದಿ ಮಾಡ್ತೀನಿ, ನಾನೇ ಸ್ವತಃ ಹೋಗಿ ಖರೀದಿ ಮಾಡ್ತೀನಿ. ನಿಜವಾಗೂ ಓದೋದ್ರಲ್ಲಿರುವಂಥ ಖುಷಿ ಬೇರೆ ಇದ್ರಲ್ಲಿಲ್ಲ. ಹಾಗಾಗಿ ನೀವಂತೂ ಬರೆಯೋರು ಓದ್ಲೇಬೇಕು. ನಾನು ಬರೆಯೋದಿಲ್ಲ ಮಾತ್ರ, ಬರೀ ಓದೋದಷ್ಟೇ. ಹಾಗಾಗಿ ಬರೆಯೋರಂತೂ ಓದ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನಾನು ಕರೆದು ಲೈಬ್ರರಿ ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ತಗಡೂರು ಮತ್ತು ಎಲ್ಲ ಇಡೀ ತಂಡಕ್ಕೆ ನಾನು ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ.